ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವಾಗಿನ ವಿಷಯ ದೇವಸ್ಥಾನ, ಜ್ಯೋತಿಷ್ಯ ಕೆಲಸ ಹಾಗೆ ಧರ್ಮದ ಕೆಲಸ ಕೆಲವು ಕಡೆ ಸರಿಯಾಗಿ ನಡೀತಾನೇ ಇಲ್ಲ. ದೇವಸ್ಥಾನಕ್ಕೆ ಸರಿಯಾಗಿ ಜನ ಬರ್ತಾ ಇಲ್ಲ, ಜನ ವಶೀಕರಣ ಆಗ್ತಾ ಇಲ್ಲ. ಕೆಲವರಂತೂ ದೇವಸ್ಥಾನದಲ್ಲಿ ಕೂತ್ಕೊಂಡು ನಿದ್ರೆ ಮಾಡ್ತಾ ಇರ್ತಾರೆ, ಯಾರು ಜನ ಬರಲ್ಲ ಅಲ್ಲ. ನಾವೆಲ್ಲ ಕೆಲವೊಂದು ದೇವಸ್ಥಾನಕ್ಕೆ ಹೋದಾಗಲೆಲ್ಲ ನೋಡಿದ್ದೇವೆ. ಅದಕ್ಕೆ ಒಂದು ವಿಡಿಯೋದ ಮುಖಾಂತರ ಒಂದು ವಿಷಯಗಳನ್ನು ತಿಳಿಸಿ ನಾವು ಒಂದು ಅನುಗ್ರಹಿಸಿದರೆ ಚೆನ್ನಾಗಿ ಆಗ್ತಾರೆ, ಆಯಿತಾ? ವಿಚಾರ ಏನಂದರೆ, ದೇವಸ್ಥಾನಕ್ಕೆ ಹಾಗೆ ನಿಮ್ಮ ದೇವಸ್ಥಾನಕ್ಕೆ ನಿಮ್ಮ ಜ್ಯೋತಿಷ್ಯ ಕೆಲಸ ಹಾಗೆ ನಿಮ್ಮ ಧರ್ಮದ ಕೆಲಸ ಚೆನ್ನಾಗಿ ನಡಿಬೇಕು ಅಂದರೆ ನೀವು ಇದನ್ನು ಮಾಡಿ. ನಿಮಗೆ ಒಂದು ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ತಾನೆ ಇದ್ರ ಬಗ್ಗೆ, ಜನವಶೀಕರಣ ಆಗಲಿಕ್ಕೆ. ವೀಕ್ಷಕರೇ, ಮೊದಲನೇದಾಗಿ ಮೂರುವರೆಗೆದ್ದು ಸ್ನಾನ ಮಾಡಿ ನಾಲ್ಕು ಗಂಟೆ ಅಂದರೆ ದೇವರಿಗೆ ಪೂಜೆ ಮಾಡುವಂಥ ಕೆಲಸನ ಮಾಡ್ಕೋಬೇಕು. ದೇವರ ಫೋಟೋ ಆದರೂ ಆಗುತ್ತೆ, ದೇವರ ದೇವಸ್ಥಾನ ಇದ್ದರೂ ದೇವರ ಮೂರ್ತಿಗಾದರೂ ಆಗುತ್ತೆ. ಇದರಿಂದ ನಿಮ್ಮ ದೇವಸ್ಥಾನವೂ ಚೆನ್ನಾಗಿ ನಡೀತದೆ, ನೀವು ಆರೋಗ್ಯವಾಗಿರ್ತೀರಿ, ನೀವು ಅಂದ್ಕೊಂಡಿದ್ದ ಕೆಲಸ ಕೂಡ ಆಗ್ತಾ ಹೋಗ್ತದೆ. ಮತ್ತು ನಿಮಗೆ ಆಗುವಂಥ ಕೆಲಸನ ಯಾವಾಗ ಕೇಳ್ಕೋಬೇಕು ಅಂದರೆ, ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಜಪ ಪಾರಾಯಣ ಇದೆಲ್ಲ ಮಾಡಾದಮೇಲೆ ನೀವು ಮನಸ್ಸೊಳಗೆ ಸಂಕಲ್ಪ ಮಾಡಬೇಕು, ದೇವರು ನನಗೆ ಇಂತಿಂಥ ಕೆಲಸ ಆಗಬೇಕು ಇವತ್ತು ಅಂತ. ಅದು ಆಗಿರ್ತದೆ, ಸರಿನಾ? ಈಗ ನಾವು ಹೇಳಿದ ನೀವು ಸರಿಯಾಗಿ ಮಾಡಿದ್ರೆ ನಮ್ಮ ಅನುಗ್ರಹ ಕೂಡ ಸಿಗ್ತದೆ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ. ಅದಕ್ಕೆ ನೀವು ಹೀಗೆ ಮಾಡ್ಕೋಬೇಕು. ಆಮೇಲೆ ಮತ್ತು ಯಾರಾದರೂ ನಿಮ್ಮ ದೇವಸ್ಥಾನ ಜನ ಬರ್ತಾರೆ ಅಥವಾ ಏನಾದರೂ ಕೇಳ್ತಾರೆ, ಹೇಳ್ತಾರೆ, ಹೋಗ್ತಾರೆ ಅಂದರೆ ಅವ್ರು ಕೇಳ್ಕೊಂಡು ಹೋದ್ಮೇಲೆ ಮತ್ತೆ ಜನ ಖಾಲಿ ಆದಮೇಲೆ ಮತ್ತೆ ಜಪ ನಿರಂತರ ಇಟ್ಕೋಬೇಕು ನಿಮ್ಮ ಮನಸ್ಸಲ್ಲಿ. ದೇವರ ನಾಮ ಜಪ, ಒಂದು ಶಿವ ದೇವಸ್ಥಾನ ಆದರೆ ಓಂ ನಮಃ ಶಿವಾಯ ನಾಮ ಜಪ, ಶ್ರೀ ದುರ್ಗಾದೇವಿ ದೇವಸ್ಥಾನ ಆದರೆ ಶ್ರೀ ದುರ್ಗಾ ನಾಮ ಜಪ, ಶ್ರೀ ಗಣೇಶ ದೇವಸ್ಥಾನ ಆದರೆ ಶ್ರೀ ಗಣೇಶ ನಾಮ ಜಪ ಸದಾ ಮನಸ್ಸಲ್ಲಿ ಇಟ್ಕೋಬೇಕು. ಹನುಮಂತ ದೇವಸ್ಥಾನ ಹನುಮಂತನ, ಯಾವುದೇ ದೇವರಾಗಿಲ್ಲ ಆ ನಾಮ ಜಪನ ನೀವು ಮನಸ್ಸಲ್ಲಿ ಇಟ್ಕೊಳ್ತಾ ಇರಿ. ಅಥವಾ ಅಥವಾ ಸಹಸ್ರನಾಮಗಳು, ಹನುಮಂತ ಸಹಸ್ರನಾಮವು ನಿಮ್ಮ ಜಪದ ಪದ್ಧತಿಯಲ್ಲಿ ಓದಿದ್ರೂ ಆಗುತ್ತೆ. ಅಥವಾ ಶಿವ ದೇವಸ್ಥಾನ ಶಿವ ಸಹಸ್ರನಾಮ ಜಪದ ಜಪದ ಪದ್ಧತಿಯಲ್ಲಿ ಓದಿದ್ರೂ ಆಗುತ್ತೆ. ಅರ್ಥ ಆಯ್ತಾ? ಮೌನವಾಗಿ ಓದೋದು, ಜಪದ ಜಪ ಹೇಗೆ ಮಾಡ್ತಾರೆ ಅದೇ ಪದ್ಧತಿಯಲ್ಲಿ ಹೀಗೆ ಮಾಡಿದ್ರೂ ಆಗುತ್ತೆ. ಈ ಥರದಿಂದ ನಿಮಗೆ ಜನ ವಶೀಕರಣ ಆಗುತ್ತೆ. ಮತ್ತು ಜ್ಯೋತಿಷ್ಯ ಕೆಲಸ ಮಾಡೋರು ನೋಡಿ, ಯಾವುದೇ ಕೆಲಸ ಮಾಡಿ, ಜ್ಯೋತಿಷ್ಯ ಕೆಲಸ ಮಾಡಿ, ಏನೇ ಮಾಡಿ, ನಮ್ಮಿಂದ ಜನರಿಗೆ ಒಳ್ಳೆಯದಾಗಬೇಕು. ಈಗ ಒಂದು ಜನ ಒಂದು ಜ್ಯೋತಿಷ್ಯ ಕೆಲಸ ಮಾಡ್ತಾರೆ, ಒಂದು ದೇವ್ರ ಕೆಲಸ ಮಾಡ್ತಾರೆ ಅಂದರೆ ದಕ್ಷಿಣೆ ಕೊಟ್ಟು ಹೋಗ್ತಾರೆ, ಅರ್ಥ ಆಯ್ತಾ? ಅದರಿಂದ ನಮ್ಮಿಂದ ಜನರಿಗೆ ಒಳ್ಳೆಯದಾಗಬೇಕು ಅಂದರೆ ನಾವು ದೇವರಿಂದ ಅವರಿಗೆ ಒಳ್ಳೇದು ಮಾಡಿಸ್ಬೇಕು. ನಮ್ಮಿಂದ ಒಂದೇ ಸಲ ಒಳ್ಳೆದಾಗಲಿಕ್ಕೆ ನಾವು ಇಲ್ಲಿ ದೇವರಾಗಿ ಇಳಿದು ಬಂದಿಲ್ಲ, ನಾವಿಲ್ಲಿ ಮನುಷ್ಯನ ರೂಪದಲ್ಲಿ ಮೊದಲು ಇಳಿದು ಬಂದು ಆಮೇಲೆ ದೈವಶಕ್ತಿಯನ್ನು ಸಿದ್ಧಿ ಮಾಡ್ಕೊಳ್ತಾ ಇದ್ದೇವೆ ಇಲ್ಲಿ, ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾವು ದೇವರಿಂದ ಅವರಿಗೆ ಒಳ್ಳೇದು ಮಾಡಿಸ್ಬೇಕು ಅಂದರೆ ನಾವು ದೇವರಿಗೆ ಅಷ್ಟು ಭಕ್ತಿನ ಮಾಡಿಕೊಡ್ಬೇಕು, ಅಷ್ಟು ಮಂತ್ರಗಳನ್ನು ಪಠನೆ ಮಾಡಬೇಕು. ಆಗ ದೇವರಿಂದ ಜನರಿಗೆ ಒಳ್ಳೆಯದಾಗ್ತದೆ. ಅಥವಾ ಅವ್ರ ಕಾಣಿಕೆ ಕೊಟ್ಟ ಮೇಲೆ ನಿಮ್ಮಿಂದ ಅವರಿಗೆ ಒಳ್ಳೆಯದಾಗಿಲ್ಲ ಅಂದರೆ ಅವರ ಶಾಪ, ಅವರ ಕರ್ಮಗಳು ನಿಮ್ಮ ಬೆನ್ನು ಬಿಡಲ್ಲ, ಅರ್ಥ ಆಯ್ತಾ? ನಿಮ್ಮ ಬೆನ್ನು ಹಿಡ್ಕೊಂಡೇ ಇರುತ್ತೆ. ನೀವೊಂದು ಸಾವಿರ ದುಡ್ಡು ತಗೊಂಡ್ರೆ ಅದು ಯಾವುದೋ ರೀತಿಯಲ್ಲಿ ನಿಮ್ಮದು ಹತ್ತು ಸಾವಿರ ಹೋಗಿರುತ್ತೆ. ನೀವು ಒಂದಿನ ಒಂದು ರೂಪಾಯಿಗೂ ನೀವು ಹುಡುಕುವಂಥ ಪರಿಸ್ಥಿತಿ ಬರುತ್ತೆ. ಯಾವಾಗ ಅವ್ರ ಕರ್ಮನ ನೀವು ಸರಿ ಮಾಡಿಲ್ಲ ಅಂದರೆ, ಅವ್ರ ಕರ್ಮನ ನೀವು ಕಳೀಲಿಲ್ಲ ಅಂದರೆ. ಅವ್ರ ಕರ್ಮನ ಕಳೆಯೋಕ್ಕೆ ದಾರಿ ಅಂದರೆ ಇದೇನೆ. ಯಾವುದು? ನೀವು ಒಂದು ಸರಿಯಾದ ಸಮಯಕ್ಕೆ ಎದ್ದು ಪೂಜೆ, ಜಪ, ಒಂದು ದೇವರ ದರ್ಶನ ಇದೆಲ್ಲ ನೀವು ಮಾಡಿಕೊಂಡ್ರೆ ನಿಮ್ಮ ದೇವಸ್ಥಾನ ಚೆನ್ನಾಗಿ ನಡೀತದೆ, ಹಾಗೆ ಜ್ಯೋತಿಷ್ಯ ಕೆಲಸ ಚೆನ್ನಾಗಿ ನಡೀತದೆ, ಧರ್ಮದ ಕೆಲಸ ಚೆನ್ನಾಗಿ ನಡೀತದೆ, ಸರಿನಾ? ಧರ್ಮದ ಕೆಲಸ ಅಂದರೆ ಬಂತು ಜ್ಯೋತಿಷ್ಯ ಕೆಲಸ, ದೇವ್ರ ಕೆಲಸ, ಇದೆಲ್ಲ ಅದರೊಳಗೇ ಧರ್ಮದ ಕೆಲಸ ಅಂತ ಹೇಳ್ತಾರೆ ಇದಕ್ಕೆಲ್ಲ, ಅರ್ಥ ಆಯ್ತಾ? ಅದು ಸಂಖ್ಯಾಶಾಸ್ತ್ರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನೀವು ಜನರಿಗೆ ಒಳ್ಳೇದಾಗಬೇಕು ತಾನೇ ಅಂತ ತಾನೇ ನೀವು ಮಾಡೋದು. ಒಂದು ಜ್ಯೋತಿಷ್ಯ ಕೆಲಸ, ಸಂಖ್ಯಾಶಾಸ್ತ್ರ, ಅದು ಯಾವುದೇ ಆಗಿರಲಿ, ಅರ್ಥ ಆಯ್ತಾ? ಹೀಗೆ ಇಷ್ಟೇ ಅಲ್ಲ, ಒಂದು ಕರೆಕ್ಟಾಗಿ ಒಂದು ಸ್ಟೆಪ್ ಹೇಳ್ಕೊಡ್ತೇನೆ ನೋಡಿ ಈಗ, ಸರಿನಾ? ಇಷ್ಟು ತನಕ ನಿಮ್ಗೆ ಉದಾಹರಣೆ ಕೊಟ್ಟೆ. ಸ್ಟೆಪ್ಪು ಅದೇ, ಮೂರುವರೆಗೆ ಎದ್ದು ಸ್ನಾನ ಮಾಡಿ ಈ ಥರ ಮಾಡ್ಕೊಳ್ಳೋದು. ಪೂಜೆ ನಾಲ್ಕು ಗಂಟೆಯಿಂದಾದರೂ ಪೂಜೆ ಶುರು ಮಾಡಬೇಕು. ನಾಲ್ಕರಿಂದ ಆರು ಗಂಟೆ ಒಳಗೆ ನಿಮ್ಮದು ಪೂಜೆ ಒಂದು ನಿಯಮದ ಪ್ರಕಾರ ಮುಗ್ದಿರಬೇಕು. ಮೌನ, ಯಾರ ಹತ್ರನೂ ಮಾತಾಡದೆ, ಸ್ನಾನ ಮಾಡಾದ್ಮೇಲೆ ಯಾರ ಹತ್ರನೂ ಮಾತಾಡದೆ, ಮನೆಯವ್ರ ಹತ್ರನೂ ಮಾತಾಡದೆ, ಪೂಜೆ ಮುಗಿದ ಮೇಲೆ ಏನಾದ್ರು ಮಾತಾಡ್ಬೋದು. ಮುಗಿಸ್ಕೊಂಡು ನಿಮ್ಮ ಹತ್ತಿರ ನಿಮ್ಮ ದೇವ ನಿಮ್ಮ ದೇವಸ್ಥಾನದ ಹತ್ತಿರ ಬೇರೆ ದೊಡ್ಡ ದೊಡ್ಡ ದೇವ ಶಕ್ತಿಪೀಠಗಳಿದ್ದರೆ ಅದಕ್ಕೂ ಹೋಗಿ ಒಂದು ಐದು ಸುತ್ತು ತಿರುಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಬರ್ಬೇಕು ನೀವು. ಇದರಿಂದ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಅನುಗ್ರಹ ಸಿಗ್ತದೆ. ಹಾಗೆ ನೀವು ಮನೇಲಿ ನೀವು ದೇವ್ರ ಫೋಟೋ ಇಟ್ಕೊಂಡಿದ್ದೀರ ಅಂದರೆ ಸೇಮ್ ಮನೇಲೂ ಇದೇ ಪದ್ಧತಿ ಮಾಡ್ಕೋಬೋದು. ಮನೇಲಿ ದೇವ್ರ ಫೋಟೋ ಇಟ್ಕೊಂಡು ನೀವು ಒಂದು ಸಂಖ್ಯಾಶಾಸ್ತ್ರ ಜ್ಯೋತಿಷ್ಯಾಲಯ ಮಾಡ್ತಾಯಿದ್ದೀರ ಅಂದರೆ ಇದೇ ಪದ್ಧತಿ ಮಾಡ್ಕೊಂಡು ನೀವು ಆರು ಗಂಟೆ ಆಯ್ತಂದರೆ ಅಥವಾ ಆರು ಆರೂವರೆ ಆಯ್ತಂದರೆ ನಿಮ್ಮ ಮನೆ ಹತ್ತಿರ ಇರುವಂಥ ದೇವಸ್ಥಾನಗಳಿಗೆ ಹೋಗಿ ಎಷ್ಟು ದೇವಸ್ಥಾನ ಆಗುತ್ತೆ ಅಷ್ಟು ದೇವರ ದರ್ಶನ ಮಾಡಿಕೊಂಡು ಒಂದು ಅರ್ಧ ಗಂಟೆನ ಒಂದು ಗಂಟೆ ಪ್ರತಿನಿತ್ಯ ಅಷ್ಟು ದರ್ಶನ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಡು ಬರಬೇಕು. ಬರೀ ಜ್ಯೋತಿಷಶಾಸ್ತ್ರ ಸಂಖ್ಯಾಶಾಸ್ತ್ರಕ್ಕೆ ಮಾತ್ರ ಇದು ಸಂಬಂಧ ಪಡೋದಿಲ್ಲ. ನೀವು ದಿನನಿತ್ಯ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ, ದಿನನಿತ್ಯ ಒಂದು ಹೋಟೆಲ್ ಬಿಸ್ನೆಸ್ ಮಾಡ್ತೀರಿ, ದಿನನಿತ್ಯ ಒಂದು ಏನೇ ಒಂದು ಕೆಲಸ ಮಾಡ್ತೀರಿ ಅಂದರೂ ನಿಮ್ಮ ನಿಮಗೆ ಒಂದು ಆಶೀರ್ವಾದ ಕೊಟ್ಟು ದೇವರು ಒಳ್ಳೇದು ಮಾಡಬೇಕು ಅಂದರೆ ನಿಮಗೆ ನೀವು ಇಷ್ಟು ಪೂಜೆ ನಿಯಮಗಳನ್ನು ಪಾಲನೆ ಮಾಡಿಕೊಂಡ್ರೆ ಖಂಡಿತ ನೀವು ಇಂಪ್ರೂವ್ಮೆಂಟ್ ಆಗ್ತೀರಿ. ನೀವು ಹೇಳಿದಂತೆ ದುಡ್ಡು ನಿಮ್ಮ ಕೈಯಲ್ಲಿ ನಿಲ್ಲುತ್ತೆ, ದುಡ್ಡು ಎಲ್ಲಿಂದನೂ ವಶೀಕರಣ ಆಗ್ತಾ ಇರುತ್ತೆ, ಅರ್ಥ ಆಯ್ತಾ? ನೀವು ಮನಸ್ಸಲ್ಲಿ ಏನು ಅಂದ್ಕೊಳ್ತೀರೋ ಅದೆಲ್ಲ ಆಗ್ತಾ ಹೋಗುತ್ತೆ. ಹಾಗೆ ನಾವು ಹೇಳಿದ್ದನ್ನು ನೀವು ಕರೆಕ್ಟಾಗಿ ಪಾಲನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗ್ತೀರ. ಇದು ಬೆಳಗ್ಗೆದು ಆಯಿತಾ. ಇನ್ನು ಸಾಯಂಕಾಲ ಕೂಡ ಹಾಗೆಯೇ, ಮತ್ತೆ ಐದು ಗಂಟೆ ಆಯ್ತಾದರೆ ಮತ್ತೆ ಸ್ನಾನ ಮಾಡಿಕೊಂಡು ಮತ್ತೆ ಒಂದು ಕರೆಕ್ಟ್ ನಿಯಮವಾಗಿ ಒಂದು ಪೂಜೆ ಮಾಡಬೇಕು. ಮತ್ತು ಮಧ್ಯಾಹ್ನನೂ ಒಂದು ಸ್ನಾನ ಮಾಡೋ ಅಭ್ಯಾಸ ಮಾಡಿಕೊಂಡು ತುಂಬ ಒಳ್ಳೆಯದು. ಮಧ್ಯಾಹ್ನನೂ ಒಂದು ಸ್ನಾನ ಮಾಡಿಕೊಂಡು ಮತ್ತೆ ನೀವು ದೇವರ ನೈವೇದ್ಯ ಮಾಡಿ ಊಟ ಎಲ್ಲ ಮಾಡಿಕೊಂಡು ಒಂದು ಎರಡು ಮೂರು ಗಂಟೆ ಮಲಗೋ ಅಭ್ಯಾಸ ಇದ್ದರೆ ಮಲಗ್ಬೋದು. ಮಲಗೋ ಅಭ್ಯಾಸ ಒಳ್ಳೆಯದಲ್ಲ ಹಗಲಿಗೆ, ಗೊತ್ತಾಯ್ತಾ? ಹೀಗೆ ಅಂದರೆ ದಿವಸದಲ್ಲಿ ಒಂದು ಮೂರು ಸಲ ಸ್ನಾನ ಇದ್ದರೆ ತುಂಬ ಒಳ್ಳೆಯದು ದೇವ್ರ ದೇವಸ್ಥಾನ ಪೂಜೆ ಮಾಡೋರಿಗೆ. ಬೆಳಿಗ್ಗೆ ಮೂರುವರೆ, ಮಧ್ಯಾಹ್ನ ಒಂದು ಹನ್ನೊಂದು ಅಥವಾ ಹನ್ನೆರಡು ಗಂಟೆಗೆ, ಮತ್ತು ಬ ಸಾಯಂಕಾಲ ಒಂದು ಐದು ಗಂಟೆಗೆ, ಈ ಥರ. ನೀವು ಎಷ್ಟು ದೇವರ ಪಾರಾಯಣ ಜಪದಲ್ಲಿ ನಿರತರಾಗ್ತೀರ ಅಷ್ಟು ಜನರಿಗೂ ಒಳ್ಳೆಯದಾಗ್ತದೆ ನಿಮ್ಮಿಂದ, ನಿಮಗೂ ಪ್ಲಸ್ ಆಗ್ತಾ ಹೋಗ್ತದೆ, ನಿಮಗೂ ಆರೋಗ್ಯ, ಆಯುಷ್ಯ ಪ್ರತಿಯೊಂದು ನಿಮಗೆ ನೀವು ಕಾಪಾಡಿಕೊಂಡು ಹೆಚ್ಚಿನ ರೀತಿಯ ಕ ಶಕ್ತಿಯನ್ನು ಗಳಿಸ್ಕೊಂಡು ಇರ್ಬೋದು. ಗಟ್ಟುಮುಟ್ಟಾಗಿ ತಾಕತ್ತು ಇದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗುವಂಥ ಶಕ್ತಿ ನಿಮಗೆ ದೇವರು ಕೊಟ್ಟು ಅನುಗ್ರಹಿಸ್ತಾ ಹೋಗ್ತಾರೆ. ಹಾಗೆ ಇದರೊಳಗೆ ಹೇಳಿಬಿಡ್ತಾರೆ ನಿಮಗೆ, ತಿಂಗಳಿಗೆ ಒಂದು ಎರಡು ದಿನನೋ ಮೂರು ದಿನನೋ ದೊಡ್ಡ ದೊಡ್ಡ ಶಕ್ತಿಪೀಠಗಳ ದರ್ಶನ ಮಾಡುವಂಥ ಅಭ್ಯಾಸ ಮಾಡ್ಕೋಬೇಕು. ದುಡ್ಡಿನ ದುಡ್ಡಿದ್ದವರು ಒಳ್ಳೆಯ ಒಂದು ಬೇಕಿದ್ದರೆ ನೀವು ಇದರಲ್ಲೇ ಹೋಗಿ, ಯಾವುದು ವಿಮಾನದಲ್ಲೇ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಸಾಮಾನ್ಯ ಕಡಿಮೆ ದುಡ್ಡಿದ್ದವರು ಟ್ರೈನಲ್ಲಿ ಹೋಗಿ ಬನ್ನಿ, ಸರಿನಾ? ಇನ್ನು ಬೈಕೆಲ್ಲ ಇದ್ದರು ಬೈಕಲ್ಲೇ ಹೋಗಿ ಬನ್ನಿ. ಶಕ್ತಿಪೀಠಗಳಂದರೆ ಯಾವುದು? ಪುರಾತನ ಶಿವಾಲಯ, ಪುರಾತನ ದೇವಿ ದೇವಸ್ಥಾನ, ಪುರಾತನ ಶಕ್ತಿಪೀಠಗಳು, ಈ ಶಂಕರಾಚಾರ್ಯರ ಪೀಠಗಳು, ಈ ಶೃಂಗೇರಿ ಶಾರದಾಂಬ, ಧರ್ಮಸ್ಥಳ, ಮೂಕಾಂಬಿಕಾ, ಈ ಥರ ಆಗ್ಬೋದು ನಮ್ಮ ಕರ್ನಾಟಕದಲ್ಲಿ ಕೆಲವು ದೇವಸ್ಥಾನಗಳು. ಅಲ್ಲಿ ಇಕ್ಕೇರಿ ಅಘೋರೇಶ್ವರ, ಮತ್ತು ಸಾಕಷ್ಟು ದೇವಸ್ಥಾನಗಳು, ಬನವಾಸಿ ಚೆನ್ನಕೇಶ್ವರ, ಅಲ್ಲ ಚೆನ್ನ ಬನವಾಸಿಲಿ ಮಧುಕೇಶ್ವರ ಇರಬೇಕಲ್ಲ, ಹೌದು, ಚನ್ನವೇಶ್ವರಲ್ಲಿ ಮಧುಕೇಶ್ವರ, ಈ ಥರ ಎಲ್ಲ ಶಕ್ತಿ ಟೆಂಪಲ್ಗಳ ದರ್ಶನ ಒಂದು ತಿಂಗಳಲ್ಲಿ ಒಂದು ಮೂರು ದಿನ ಒಂದು ಆಸೆ ಇಟ್ಕೋಬೇಕು, ಮೂರು ದಿನನೋ ಒಂದು ಎರಡು ದಿನ ಅಷ್ಟು ಮಾಡ್ಕೊ ಬನ್ನಿ. ಇದರಿಂದ ನಿಮಗೆ ಪ್ಲಸ್ ಆಗ್ತಾ ಹೋಗ್ತದೆ ನೀವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲೂ. ಜ್ಯೋತಿಷ್ಯ ಕೆಲಸ, ಧರ್ಮದ ಕೆಲಸ, ದೇವಸ್ಥಾನದ ಕೆಲಸ ಅಂತ ಏನಿಲ್ಲ ಇದಕ್ಕೆ, ಅರ್ಥ ಆಯ್ತಾ? ಎಲ್ಲ ಕೆಲಸಕ್ಕೂ ಬಂತು. ನಾವಿಲ್ಲಿ ಏನೇ ಕೆಲಸ ಆಗಬೇಕು ಅಂದ್ರೂ ದೇವರು ನಮ್ಗೆ ಹೀಗೆ ಕೈ ಎತ್ಕೊಂಡಿದ್ರೆ ಅವರ ಶಕ್ತಿ ಸದಾ ನಮ್ಮ ಮೇಲೆ ಬೀಳ್ತಾ ಇರುತ್ತೆ. ನಮ್ಮ ಕೆಲಸ ಕಾರ್ಯಗಳು ಸರಿಯಾದ ರೀತಿಯಲ್ಲಿ ಒಂದು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇರ್ತದೆ. ಹಾಗೆ ನಮ್ಮ ಮನಸ್ಸು ಕೂಡ ಒಂದು ಒಳ್ಳೆ ರೀತಿಯಿಂದ ವರ್ಕ್ ಆಗ್ತಾ ಇರ್ತದೆ, ಅರ್ಥ ಆಯ್ತಾ? ಭಾವನೆ ಆಗಿರ್ಬೋದು, ನಾವೊಂದು ಆ್ಯಕ್ಟಿವಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿರ್ತವೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ನಾ ಹೇಳಿದ ನಿಯಮನ ಪಾಲನೆ ಮಾಡಿ, ಹಾಗೆ ನಮ್ಮ ಅನುಗ್ರಹ ಪಡ್ಕೊಳ್ಳೋದ್ರ ಜೊತೆ ದೇವರ ಅನುಗ್ರಹವನ್ನು ಪಡ್ಕೊಂಡು ನಿಮಗೆ ಎಲ್ಲ ರೀತಿಯ ಸುಖ ನೆಮ್ಮದಿಯಿಂದ ಇರಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಜೈ ಶ್ರೀ ದುರ್ಗಾಂಬ.